ಏನಾದರೂ ಕಷ್ಟ ಬಂದಾಗ ಯಾರಾದರೂ ಸಹಾಯ ಮಾಡಿದ್ರೆ ಏಂಜಲ್ ತರ ಬಂದು ಸಹಾಯ ಮಾಡಿದ್ರು ಅಂತ ಹೇಳ್ತಾರೆ. ಏಂಜಲ್ ನನ್ನ ಕನಸಲ್ಲಿ ಬಂತು, ಈ ಮಾಹಿತಿಯನ್ನು ಕೊಡ್ತು ಅಂತ ಹೇಳ್ತಾರೆ. ಏನೋ ಏಂಜಲ್ ತರನೇ ಯಾರೋ ತೀರ್ಕೊಂಡವ್ರು ಬಂದು ನನಗೆ ಸಹಾಯ ಮಾಡಿ ಮಾರ್ಗದರ್ಶನ ಕೊಟ್ಟು ಹೋದ್ರು ಅಂತ ಹೇಳ್ತಾರೆ. ಈ ಏಂಜಲ್ಸ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಈ ಏಂಜಲ್ಸ್ ಕೇವಲ ವೆಸ್ಟರ್ನ್ ಕಾನ್ಸೆಪ್ಟಾ ಅಥವಾ ಭಾರತದಲ್ಲೂ ಕೂಡ ಈ ದೇವರು ಮತ್ತು ನಮ್ಮ ನಡುವೆ ಇರುವ ದೇವತೆಗಳಾಗಿ, ದೇವಕನ್ಯಕರಾಗಿ ನಮಗೆ ಅವರು ಸಹಾಯ ಮಾಡ್ತಾರಾ? ಈ ಒಂದು ದೈವಿ ಲೋಕದ ಈ ಏಂಜಲಿಕ್ ಎನರ್ಜಿಯನ್ನ ನಾವು ಕನೆಕ್ಟ್ ಆಗ್ಬೇಕು ಅಂದ್ರೆ ಯಾವ ರೀತಿ ಪ್ರಾರ್ಥನೆಯನ್ನ ಮಾಡಬೇಕು, ಯಾವೆಲ್ಲ ಮೆಡಿಟೇಟಿವ್ ಪ್ರಾಕ್ಟೀಸಸ್ನ ಮಾಡೋದ್ರಿಂದ ನಾವು ಅವ್ರಿಗೆ ಹತ್ರ ಆಗಬಹುದು, ಮತ್ತು ಈ ಏಂಜಲ್ಸ್ಗೆ ಸಂಬಂಧಪಟ್ಟ ಹಾಗೆ ಎಷ್ಟೆಲ್ಲ ಬ್ಯೂಟಿಫುಲ್ ಸಿಂಕ್ರಾನಿಸಿಟೀಸ್ ಬಗ್ಗೆ ಕೆಲವು ಮಾತಾಡ್ತಾರೆ. ಅಂದ್ರೆ ರಿಪಿಟೇಟಿವ್ ನಂಬರ್ಸ್ ಕಾಣಿಸೋದ್ರಿಂದ ಇರಬಹುದು, ಒಂದು ಫೆದರ್ ಸಿಗೋದ್ರಿಂದ ಇರಬಹುದು, ಅಥವಾ ಕನ್ಸಲ್ಲಿ ಯಾವುದೋ ಬಣ್ಣಗಳು ಕಾಣಿಸೋದಿರಬಹುದು, ಅಥವಾ ಒಂದು ಡಿವೈನ್ ಸಿಂಕ್ರಾನಿಸಿಟಿ, ನಾನು ಅನ್ಕೊಂಡಿದ್ದು ಹಾಗೆ ಅದೇ ಥರದ ವ್ಯಕ್ತಿ ಅಥವಾ ಸಂದರ್ಭ ಹಾಗೆ ಸಿಕ್ತು ಅನ್ನೋ ಥರದ ಒಂದು ಕೋಇನ್ಸಿಡೆನ್ಸ್ ಅಥವಾ ಸಿಂಕ್ರಾನಿಸಿಟಿಯನ್ನ ಎಕ್ಸ್ಪೀರಿಯನ್ಸ್ ಮಾಡೋದಿರಬಹುದು. ಈ ಥರದ ವಿಷಯಗಳಲ್ಲಿ ಎಷ್ಟೋ ಜನ ಒಂದು ಡಿವೈನ್ ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸಸ್ನ ಖಂಡಿತ ತಮ್ಮ ಜೀವನದಲ್ಲಿ ಅನುಭವಿಸಿರ್ತಾರೆ. ಆದ್ರೆ ಈ ಏಂಜಲ್ಸ್ಗಳು ಅನ್ನೋದು ನಮಗೆ ಉಪಯೋಗಕ್ಕೆ ಬರುವ ರೀತಿಯಲ್ಲಿ ನಾವು ಅವ್ರ ಜೊತೆ ಕನೆಕ್ಟ್ ಆದಾಗ ಮಾತ್ರ ಅವ್ರ ಜೊತೆ ನಾವು ಸ್ಪಂದಿಸಕ್ ಸಾಧ್ಯ, ಆ ಎನರ್ಜಿನ ಉಪಯೋಗಿಸ್ಕೊಳ್ಳೋಕ್ ಸಾಧ್ಯ. ಅಂಡ್ ಖಂಡಿತವಾಗಿಯೂ ಮ್ಯಾಜಿಕಲ್ ರೀತಿಯಲ್ಲಿ ಎಷ್ಟೋ ದ್ವಂದ್ವದಿಂದ ಹೊರಬರೋಕೆ, ನಮ್ಮ ಆಸೆಗಳನ್ನ ಪೂರೈಸ್ಕೊಳ್ಳೋಕೆ, ಕನಸುಗಳನ್ನ ನನ್ಸಾಕೊಳ್ಳೋಕೆ, ಅಥವಾ ಚಿಕ್ಕ ಪುಟ್ಟ ಚಾಲೆಂಜಸ್ನು ಕೂಡ ಹ್ಯಾಂಡಲ್ ಮಾಡೋಕೆ ಏಂಜಲ್ಸಿನ ಎನರ್ಜಿಯನ್ನ ನಾವು ಉಪಯೋಗಿಸ್ಕೋಬಹುದು. ಎಷ್ಟೋ ಸರಿ ಈ ಏಂಜಲಿಕ್ ಎನರ್ಜಿಯನ್ನ ಹೀಲಿಂಗಿಗೋಸ್ಕರನೋ ಅಥವಾ ಏನೋ ಒಂದು ಅಬಂಡೆನ್ಸ್ನ ಮ್ಯಾನಿಫೆಸ್ಟ್ ಮಾಡೋಕ್ಕೋಸ್ಕರನೋ ಅಥವಾ ಎಷ್ಟೋ ವರ್ಷದಿಂದ ಏನೋ ಆಸೆ ಪಟ್ಟು ಪಡ್ಕೊಳಕ್ ಆಗದೆ ಇದ್ದಾಗ ಆ ಒಂದು ಏಂಜಲಿಕ್ ಎನರ್ಜಿಯ ಮೂಲಕ ಅದನ್ನ ಗಳಿಸ್ಕೊಳ್ಳೋದ್ರ ರೀತಿಯನ್ನು ಸಾಕಷ್ಟು ಸತಿ ನಾವು ಮ್ಯಾನಿಫೆಸ್ಟ್ ಮಾಡೋದನ್ನ ನೋಡಿದೀವಿ. ಆದ್ರೆ ಈ ಏಂಜಲ್ಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮೂಢನಂಬಿಕೆಗಳು, ದ್ವಂದ್ವ ಅಥವಾ ಬೇಡದೇ ಇರೋ ಎಷ್ಟೋ ಕಲಬರಿಕೆನೂ ಆಗೋಗಿದೆ. ಅದನ್ನ ನಾವು ಭಾರತೀಯರಾಗಿ ನಮ್ಮ ಬೇರಿನಿಂದ ಅದನ್ನ ಯಾವ ರೀತಿ ಪ್ರಾಚೀನವಾಗಿ ಆ ಎನರ್ಜಿನ ಅರ್ಥ ಮಾಡ್ಕೊಳ್ಬೇಕು ಮತ್ತು ತುಂಬಾ ಹತ್ತಿರದಿಂದ ಆ ಎನರ್ಜಿನ ನಾವು ಹೇಗೆ ಅನುಭವಿಸ್ಬೋದು, ಈ ಎಲ್ಲ ಮಾಹಿತಿಯನ್ನ ಇದೇ ಭಾನುವಾರದ ಲೈವ್ ವಿಶೇಷವಾದ ಕಾರ್ಯಾಗಾರದಲ್ಲಿ ನಿಮಗೋಸ್ಕರ ಆಯೋಜಿಸ್ತಾ ಇದೀವಿ. ಈ ಕಾರ್ಯಾಗಾರ ಇದೇ ಭಾನುವಾರ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30ವರೆಗೂ 3 ಗಂಟೆಗಳ ಕಾಲ ಇಂಟೆನ್ಸ್ ವರ್ಕ್ಶಾಪ್ ಅಲ್ಲಿ ನಡೆಯುತ್ತೆ. ಇದರಲ್ಲಿ ನಿಮಗೆ ಏಂಜಲ್ಸ್ ಪ್ರೇಯರ್ಸ್, ಏಂಜಲ್ ಮೆಡಿಟೇಷನ್ ಮತ್ತು ಬೇರೆ ಬೇರೆ ಮೆಥಡ್ಸ್ ಏಂಜಲ್ ಜೊತೆ ಕನೆಕ್ಟ್ ಆಗೋದ್ರಿಂದ ಎಲ್ಲ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು ಮತ್ತು ಜೀವನ ಪರ್ಯಂತ ಇದನ್ನ ನಿರ್ಭಯವಾಗಿ ಉಪಯೋಗಿಸ್ಕೊಳ್ಬಹುದು ಕೂಡ.
ಅಂಡ್ ಎಸ್, ಏಂಜಲಿಕ್ ಎನರ್ಜಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಸುಲಭವಾಗಿ ನಾವು ಇದನ್ನು ಉಪಯೋಗಿಸ್ಕೊಳ್ಬೋದಾಗಿರೋದ್ರಿಂದ ನಮಗೆ ಒಂದು ಎನರ್ಜಿಯ ಜೊತೆ ಒಂದು ಅನುಭವ ಅಥವಾ ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ ತುಂಬಾ ಬೇಗ ಆ ಒಂದು ಸ್ಪರ್ಶ ಅಥವಾ ಅನುಭವ ಸಿಗೋದು ತುಂಬಾನೇ ಈಸಿ ಆಗುತ್ತೆ. Because ಈ ಗೈಡ್ಸು ಅಥವಾ ಸ್ಪಿರಿಚುವಲ್ ಮೆಂಟರ್ಸ್ ಅಥವಾ ಏಂಜಲ್ಸ್ ಏನಿರ್ತಾರೆ ನಮಗೆ ಅಂತ ನಿರ್ದಿಷ್ಟವಾಗಿ ನಮ್ಮ ಒಂದು ಅನುಭವದ ಜೊತೆ ಕನೆಕ್ಟ್ ಆಗಕ್ಕೆ ಅವರು ಕೂಡ ಆಸಕ್ತರಾಗಿ ಏನಿರ್ತಾರೆ, ಅವರು ನಮ್ಮಷ್ಟೇ ಆತುರವಾಗಿರ್ತಾರೆ ನಮಗೆ ಸಹಾಯ ಮಾಡಬೇಕು ಅಂತ. ಸೊ ಬನ್ನಿ, ಈ ಭಾನುವಾರ ಜೊತೆಯಲ್ಲಿ ಲೈವ್ ವರ್ಕ್ಶಾಪ್ ಅಲ್ಲಿ ನಾವು ಈ ಏಂಜಲಿಕ್ ಎನರ್ಜಿಯ ಏಂಜಲ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಎಂಜಾಯ್ ಮಾಡೋಣ ಮತ್ತು ಇನ್ನೂ ಸಾಕಷ್ಟು ವಿಚಾರಗಳನ್ನ ಅದರ ಜೊತೆಯಲ್ಲಿ ಕನೆಕ್ಟ್ ಆಗಿ ನಮ್ಮ ಜೀವನವನ್ನ ಇನ್ನೂ ಸರಳವಾಗಿ, ವೈವಿಧ್ಯಮಯವಾಗಿ, ಆನಂದಮಯವಾಗಿ ಹೇಗೆ ಮಾಡ್ಕೊಳ್ಬಹುದು ಏಂಜಲ್ ಜೊತೆ ಅಂತ ತಿಳ್ಕೊಳ್ಳೋಣ. ಸಿಗ್ತೀನಿ ಇದೇ ಭಾನುವಾರ ಬೆಳಗ್ಗೆ 10:30ರಿಂದ 1:30ಗೆ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ. ನಮಸ್ಕಾರ.